ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ
ಯಾರು ನೋಡ್ತಿದೀಯ ಅಲ್ಲಿ? ಬಂಗಾರಿ ನಿದ್ದೆ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನದ ಮುಂದೆ ಒಂದು ಪುಟಾಣಿ ರಂಗೋಲಿಯನ್ನು ಹಾಕಿದ್ದೀನಿ. ಹಾಗೆ ನೀವು ಕೇಳ್ತಾ ಇದ್ರಿ ದೇವಸ್ಥಾನದೊಳಗೆ ಹೇಗಿದೆ ತೋರಿಸಿ ಅಂತ. ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ವ್ಲಾಗನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವೆದರ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಅಂದರೆ ಸ್ವಲ್ಪನೂ ಕೂಡ ಸೌಂಡ್ ಇರೋದಿಲ್ಲ. ನಾವೆದ್ದೋದಾಗ ಇನ್ನು ಯಾರೂ ಎದ್ದಿರೋದಿಲ್ಲ. ನಂತರ ಹಾಲು ಕರಿಯೋದಕ್ಕೆಲ್ಲ ಆವಾಗ ಎದ್ದೊಳ್ತಾ ಇರ್ತಾರೆ ಟೈಮ್ ಆಗ್ತಾ ಆಗ್ತಾ. ಚೆನ್ನಾಗಿರುತ್ತೆ ಒಂಥರ. ಹಾಗೆ ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಮನೆಗೆ ಬಂದು ಹಾಲು ಕರೆದು ಎಲ್ಲ ಆಯಿತು. ಇವತ್ತು ಗೌರಮ್ಮನ ಹಬ್ಬ, ಅಂದರೆ ಗೌರಮ್ಮನ ಬಿಡೋ ಹಬ್ಬ. ಹಾಗೆ ಹಬ್ಬ ಮಾಡಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಡೈರೆಕ್ಟಾಗಿ ಹಬ್ಬ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಸ್ಕೂಲಿಗೆಲ್ಲ ಲೇಟ್ ಆಗುತ್ತೆ. ಆ ತಿಂಡಿ ಮಾಡಿಬಿಟ್ಟೆ ನಂತರ ಹಬ್ಬ ಮಾಡೋಣ ಅಂತ ಅಂದ್ಕೊಂಡು ನಾನಿಲ್ಲಿ ಉಪ್ಪಿಟ್ಟು ಮಾಡಿದೆ. ಕ್ಯಾರೆಟನ್ನು ಹೆಚ್ಚು ಕೂಡ ಹಾಕಬಹುದು, ತುರಿದು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಕಲರ್ ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ. ನನಗಿದೇನೋ ಒಂಥರ ಟೇಸ್ಟ್ ಇಷ್ಟ ಆಗುತ್ತೆ. ಹಾಗೆ ಸ್ವಲ್ಪ ತೆಳುವಾಗಿರಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬೆಳಗಿನ ತಿಂಡಿ ಆಯಿತು. ಅದೇನು ಅಂತ ಗೊತ್ತಿಲ್ಲ, ಮಾಮೂಲಿ ದಿನಗಳಲ್ಲಿ ಕರೆಂಟು ಸರಿ ಇರುತ್ತೆ, ನೀರು ಸರಿ ಇರುತ್ತೆ. ಇಲ್ಲ ಮನೆಗೆ ಯಾರಾದರೂ ನೆಂಟರು ಬಂದಿರ್ತಾರೆ, ಆವಾಗ ಕರೆಂಟ್ ಕೈ ಕೊಡುತ್ತೆ. ನಮ್ಮ ಅಪ್ಪ ಬಂದಾಗ ತುಂಬ ಸಲ ಹಾಗಾಗಿದೆ. ಹಾಗೆ ನೀರಿಲ್ದಂಗೆ ಆಗಿರುತ್ತೆ. ಅಂದರೆ ಊರಿನ ನೀರು ಬಿಡ್ತಾರಲ್ಲ 2 ದಿನಕ್ಕೆ ಒಂದು ಸಲ, ಆ ನೀರು ಬಾಕಿಂತ ತುಂಬಾ ಚೆನ್ನಾಗಿ ಬಿಡ್ತಾರೆ. ಇಂಥ ದಿನಗಳಲ್ಲೇ ನೀರು ಇರೋದಿಲ್ಲ. ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬ ಮಾಡೋಣ ಅಂತ ಅಂದ್ಕೊಂಡ್ರೆ ಇವತ್ತು 6 ಗಂಟೆಗೆ ಬಿಡೋ ನೀರನ್ನು 10 ಗಂಟೆಗೆ ನೀರು ಬಿಟ್ಟಿದ್ದಾರೆ. ಹಾಗಾಗಿ ಬೇರೆ ಬೇರೆ ಕೆಲಸ ಮಾಡ್ಕೊಂಡು ಸುಮ್ಮನಿದ್ದೆ. ಆ ನೀರು ಬಿಡ್ದಲೇ ಏನು ಕೆಲಸ ಆಗುತ್ತೆ? ಪಾತ್ರೆ ತೊಳೆಯೋಕ್ಕೆ, ಸ್ನಾನ ಮಾಡೋದಕ್ಕೆ, ನೆಲ ಒರೆಸೋದಕ್ಕೆ ಎಲ್ಲದಕ್ಕೂ ಕೂಡ ನೀರು ಬೇಕು. ನಿಮಗೂ ಕೂಡ ಈಗ ಅನಿಸಿದರೆ ಕಮೆಂಟ್ ಮಾಡಿ. ನಮಗೆ ಯಾವತ್ತು ಯಾವುದ್ರ ಅವಶ್ಯಕತೆ ಜಾಸ್ತಿ ಇರುತ್ತೋ ಆವತ್ತು ಅದು ಕೈ ಕೊಡುತ್ತೆ. ಕರೆಂಟ್ ಆಗಿರ್ಬೋದು, ನೀರಾಗಿರ್ಬೋದು, ಅಥವಾ ಮಿಕ್ಸಿ, ಈ ರೀತಿಯಾಗಿ ಏನಾದರೂ ಒಂದು ಪ್ರಾಬ್ಲಮ್ ಕೊಡ್ತಾನೇ ಇರುತ್ತೆ. ಬೇರೆ ದಿನಗಳಲ್ಲಿ ಚೆನ್ನಾಗಿರುತ್ತೆ. ನಿಮಗೆ ಈ ರೀತಿ ಅನಿಸಿದೆಯಾ ತಿಳಿಸಿ.
ಹಾಗೆ 1 ಗಂಟೆ 2 ಗಂಟೆ ಎಲ್ಲ ನೀರು ಚೆನ್ನಾಗಿ ಬರೋದು. ಆದರೆ ಇವತ್ತು 10 ನಿಮಿಷಕ್ಕೇ ನೀರು ನಿಲ್ಲಿಸ್ಬಿಟ್ರು. 10 ನಿಮಿಷಕ್ಕೆ ಎಷ್ಟು ನೀರು ಹಿಡ್ಕೊಂಡೆ ಅಷ್ಟೇ ನೀರು. ಮತ್ತೆ ಯಾವಾಗ ನೀರು ಬಿಡ್ತಾರೋ ಗೊತ್ತಿಲ್ಲ, ಇನ್ನು 2 ದಿನಕ್ಕೆ ಬಿಡ್ತಾರೋ ಏನೋ ಗೊತ್ತಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಮನೆ ಮುಂದೆ ಒಂದು ಪುಟ್ಟ ರಂಗೋಲಿ, ಹಾಗೆ ಜೊತೆಗೆ ಇವತ್ತು ಅಡಿಷ್ನಲ್ ಆಗಿ ಇನ್ನೊಂದು ರಂಗೋಲಿಯನ್ನು ಹಾಕಿದ್ದೀನಿ. ನನ್ನ ಮಕ್ಕಳಿಗೆ ಈ ರೀತಿ ರಂಗೋಲಿ ಹಾಕ್ಬಿಟ್ರೆ ಅದನ್ನೇ ನೋಡ್ತಾ ನಿಂತಿರ್ತಾರೆ. ಇನ್ನು ಬಣ್ಣ ಹಾಕ್ಬೇಕು, ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಆದರೆ ಬಣ್ಣ ಹಾಕೋವಷ್ಟೆಲ್ಲ ಟೈಮ್ ಇರಲಿಲ್ಲ. ಹಾಗೆ ಇವತ್ತು ರಾಯರ ಏಕಾದಶಿ ಕೂಡ ಇದೆ. ಹಾಗಾಗಿ ಏಕಾದಶಿಗೆ ಪೂಜೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವತ್ತು ದಿನನ ಬಿಟ್ಟರೆ ಇನ್ನು ದೇವಸ್ಥಾನದಲ್ಲಿ 4 ದಿನ ಪೂಜೆ ಇದೆ ಅಷ್ಟೇ. ಎಷ್ಟು ಬೇಗ ಮುಗೀತು ಅಂತ ಅನ್ನಿಸ್ತಾ ಇದೆ. ಬೇಗನೆ ಮುಗೀತು. ಹಾಗೆ ಏನಾಯ್ತೋ ಗೊತ್ತಿಲ್ಲ, ತುಳಸಿ ಗಿಡ ತುಂಬಾ ಚೆನ್ನಾಗಿ ಬಂದಿತ್ತು. ವ್ಲಾಗಲ್ಲೆಲ್ಲ ತೋರಿಸ್ತಾ ಇದ್ದೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅಂತ. ನೀವು ಕೂಡ ಕೆಲವೊಬ್ಬರು ಕಮೆಂಟ್ಸನ್ನು ಹಾಕ್ತಾಯಿದ್ರಿ ತುಳಸಿ ತುಂಬಾ ಚೆನ್ನಾಗಿ ಬಂದಿದೆ ಅಂತ. ಆದರೆ ಏನಾಯಿತು ಅಂತ ಗೊತ್ತಿಲ್ಲ, ಸಡನ್ನಾಗಿ ತುಳಸಿ ಗಿಡ ತುಂಬ ಮಂಕಾಗಿದೆ. ಅಂದರೆ ಚಿಗುರು ಎಲ್ಲ ಜಾಸ್ತಿ ಇಲ್ಲ, ಎಲೆ ಎಲ್ಲ ಸ್ವಲ್ಪ ಬತ್ತಿರೋ ಥರ ಅನ್ನಿಸ್ತಾ ಇದೆ. ಮೋಸ್ಟ್ಲಿ ಗಿಡ ಹೋಗುತ್ತೇನೋ ಅಂತ ಅನ್ನಿಸ್ತದೆ. ಹಾಗೆ ಅವಾಗ ಮಳೆ ಚೆನ್ನಾಗಿ ಬರ್ತಾಯಿತ್ತು, ಇವಾಗ ಮಳೆ ಇಲ್ವಲ್ಲ, ಅದಕ್ಕೇನಾದ್ರೂ ಕಡಿಮೆ ಆಗಿದೆಯಾ ಅದು ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆ ಅಕ್ಕಿ ತೊಳೆದ ನೀರನ್ನು ಹಾಕಿ ಅಂತ ಕಮೆಂಟಲ್ಲಿ ಹಾಕಿದ್ರಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಆದರೂ ಕೂಡ ಡಲ್ ಆಗಿದೆ, ನೀರು ಕಡಿಮೆ ಆಯ್ತೇನೋ ಅಂತ ಅನ್ನಿಸ್ತಾ ಇದೆ. ಹಾಗೆ ಮೊನ್ನೆ ಗುರುವಾರಕ್ಕೂ ಕೂಡ ಕುಯ್ಕೊಂಡಿದ್ದೆ ಒಂದು ದಾರ ಆಗುವಷ್ಟು. ಹಾಗಾಗಿ ಇವತ್ತು ಸ್ವಲ್ಪ ಇತ್ತು, ಅದನ್ನೇ ಕಿತ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತಿಗೆ ಅಂದರೆ ಇವತ್ತು ದೇವರಿಗೆ ನೈವೇದ್ಯ ಇಡೋ ಹಾಗಿಲ್ಲ, ಹಾಗೆ ಹೂ ಮುಡಿಸೋ ಹಾಗಿಲ್ಲ. ಹಾಗಾಗಿ ತುಳಸಿಲಿ ಮಾತ್ರ ಪೂಜೆ ಮಾಡಬೇಕು. ಇದನ್ನು ಪದ್ಮ ಏಕಾದಶಿ ಅಂತಾರೆ, ವಾಮನ ಏಕಾದಶಿ ಅಂತಾರೆ, ಒಂದು 2-3 ಹೆಸರಲ್ಲಿ ಕರೀತಾರೆ. ಎಲ್ಲ ಏಕಾದಶಿಯಲ್ಲೂ ಒಂದೊಂದು ವಿಶೇಷತೆ ಇರುತ್ತೆ. ಯಾವ ಏಕಾದಶಿ ಪೂಜೆನೂ ಕೂಡ ನಾನು ಮಿಸ್ ಮಾಡೋದಿಲ್ಲ. ಹಾಗೆ ರಾಯರಿಂದ ಹೂ ಪ್ರಸಾದ ಸಿಗೋದೇ ಒಂದು ಪುಣ್ಯ, ಅದಕ್ಕಿಂತ ಹೆಚ್ಚಿನ ಪುಣ್ಯ ಯಾವುದೂ ಇಲ್ಲ ಅಂತ ಅನಿಸುತ್ತೆ. ರಾಯರ ಮಕ್ಕಳಾಗಿ ರಾಯರು ನಮ್ಮ ಜೊತೆ ಮಾತಾಡ್ತಾರೆ ಅಂತ ಅಂದರೆ ಅದು ದೊಡ್ಡ ಅದೃಷ್ಟ ಅಲ್ವಾ, ದೊಡ್ಡ ಪುಣ್ಯದ ಫಲ ಅಂತಲೇ ಅನಿಸುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರಾಯರ ಏಕಾದಶಿ, ಹಾಗಾಗಿ ಏಕಾದಶಿಗೂ ಕೂಡ ಎಲ್ಲ ಕ್ಲೀನಿಂಗ್ ಆಗ್ತಾ ಇದೆ. ಹಾಗೆ ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ. ಇದೇನಪ್ಪ ಇವರೇನು <laughs> ಎಲ್ಲ ವ್ಲಾಗಲ್ಲೂ ಹಬ್ಬ ಅಂತ ಹೇಳ್ತಾರೆ ಅಂತ ಅನಿಸ್ತಾ ಇರ್ಬೋದು. ನಾಳೆ ಗೌರಮ್ಮನ ಮತ್ತು ಗಣಪತಿಯನ್ನು ಬಿಡ್ತಾರೆ, ಅಂದರೆ ಕಳಿಸ್ತಾರೆ. ಹಾಗಾಗಿ ಇವತ್ತು ಊರೆಲ್ಲರೂ ಕೂಡ ಹಬ್ಬ ಮಾಡಿ, ಎಲ್ಲ ಊರಲ್ಲೂ ಎಲ್ಲ ಹಳ್ಳಿಗಳಲ್ಲೂ ಇದೇ ರೀತಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲಡ್ಡೊಂದು ಇನ್ನೂ ಸ್ನಾನ ಆಗಿಲ್ಲ, ಆಟ ಆಡ್ತಾ ಇದ್ದಾಳೆ, ಸ್ನಾನ ಮಾಡಿಸಿ ಮಲಗಿಸ್ಬೇಕು. ನಾನಿವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಹಬ್ಬ ಮಾಡಬೇಕು, ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ರಾಯರದು ಏಕಾದಶಿ ಕೂಡ ಇದೆ, ಹಾಗಾಗಿ ರಾಯರ ಪೂಜೆನೂ ಕೂಡ ನಡೆಯುತ್ತೆ, ಡೈಲಿ ನಡೆಯುತ್ತೆ. ಇವತ್ತು ಏಕಾದಶಿ ಪೂಜೆ, ಹಾಗೆ ಹಬ್ಬ ಕೂಡ ಆಗ್ತಾ ಇದೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿ ಈ ಕಡೆ ಹಬ್ಬ ಕೂಡ ರೆಡಿ ಆಗ್ತಾ ಇದೆ. ಹೋಳಿಗೆ ಮಾಡ್ತಾ ಇದ್ದೀನಿ. ನನಗೆ ಕಡಲೆಬೇಳೆಗೆ ಬೆಲ್ಲದಕ್ಕಿಂತ ಸಕ್ಕರೆ ಹಾಕಿದರೆ ಇಷ್ಟ ಆಗುತ್ತೆ. ಹಾಗಾಗಿ ಸಕ್ಕರೆ, ಏಲಕ್ಕಿ ಕಾಯಿ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಕುದಿಸೋದಿಲ್ಲ, ಕುದಿಸಿದ್ರೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ನಾನಿಲ್ಲಿ ತೆಂಗಿನಕಾಯಿಯನ್ನು ಜಾಸ್ತಿ ಹಾಕಿದ್ದೀನಿ. ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಬೇಜಾರಾಗ್ತಾಯಿತ್ತು, ರಾಯರಿಗೆ ಹೂರ್ಣ ಅಂದರೆ ತುಂಬ ಇಷ್ಟ. ಇವತ್ತು ಹೂರ್ಣ ಮಾಡಿ ನೈವೇದ್ಯಕ್ಕೆ ಇಡೋದಕ್ಕೆ ಆಗ್ತಾ ಇಲ್ವಲ್ಲ ಅಂತ. ಹಾಗೆ ಈ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಹೂರ್ಣದ ಸಾಂಬಾರು ನಮ್ಮನೇಲಿ ಊಟ ಮಾಡೋದಿಲ್ಲ, ಒಂದೇ ದಿನ ಊಟ ಮಾಡೋದು. ಹಾಗಾಗಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಉಳ್ಕೊಂಡಿರೋದನ್ನು ನಾಳೆ ನಾವೇ ಊಟ ಮಾಡ್ತೀವಿ. ಅವ್ರಿಗೆ ಬೇರೆ ಏನಾದ್ರೂ ಮಾಡಬೇಕು, ಅವರಿಗೆ ಹೂರ್ಣದ ಸಾರು ಇಷ್ಟ ಆಗೋದಿಲ್ಲ.
ಈಗ ಹಬ್ಬ ಮಾಡ್ತಾನೇ ಇದ್ದೀನಿ, ಇನ್ನೂ ಹಬ್ಬ ಆಗಿಲ್ಲ. ಪಾತ್ರೆ ತೊಳೆಯೋದಿದೆ, ಪೂಜೆ ಮಾಡೋದಿದೆ. ಒಬ್ಬಟ್ಟಂದೆಲ್ಲ ಬೇಯಿಸಿ ರುಬ್ಬಿಟ್ಟಿದ್ದೀನಿ. ಅನ್ನ ಸಾಂಬಾರಾಗಿದೆ, ಬೋಂಡ ಮಾಡಬೇಕು, ಒಬ್ಬಟ್ಟು ತೊಟ್ಟಬೇಕು. ಬೇರೆ ಅಡುಗೆ ಏನೇ ಆದ್ರೂ ಕೂಡ ಬೇಗನೆ ಆಗಿಬಿಡುತ್ತೆ. ಬೇರೆ ಅಡುಗೆ, ಬೇರೆ ಸ್ವೀಟ್ಸ್ ಏನೇ ಆದ್ರೂ ಬೇಗ ಹಬ್ಬ ಆಗುತ್ತೆ. ಆದರೆ ಒಬ್ಬಟ್ಟು ಮಾಡೋದೇ ಸ್ವಲ್ಪ ಲೇಟ್ ಆಗುತ್ತೆ. ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಕೆಲಸ ಜಾಸ್ತಿ ಅನಿಸುತ್ತೆ. ಒಬ್ಬಟ್ಟು ತೊಟ್ಟೋದಕ್ಕೆ ಜಾಸ್ತಿ ಟೈಮ್ ತೊಗೊಳುತ್ತೆ. ನನ್ನ ಮಗಳು ಸ್ನಾನ ಮಾಡಿಸ್ಬಂತ ತಲೆ ತಿಂತಾ ಇದ್ದಾಳೆ, ಇನ್ನು ಅವಳು ಸ್ನಾನ ಮಾಡಿಸೋದಕ್ಕೆ ಹೋಗಿಲ್ಲ. ಹಬ್ಬದ ದಿನ ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ.
ಈಗ ಅಡುಗೆ ಎಲ್ಲ ರೆಡಿ ಆಯಿತು. ಬೋಂಡ, ಹಪ್ಪಳ, ಒಬ್ಬಟ್ಟು. ನಾನಿಲ್ಲಿ ಕೋಸಂಬರಿ ಮಾಡ್ತಾಯಿದ್ದೀನಿ ಈಗ. ಅನ್ನ ಸಾಂಬಾರು, ಆ ಸಿಂಪಲ್ ಅಡುಗೆ. ನಾನಿಲ್ಲಿ ಒಗ್ಗರಣೆ ಕಡಲೆಬೇಳೆ ಕೋಸಂಬರಿ ಮಾಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಹಸಿ ಕೋಸಂಬರಿಗಿಂತಲೂ ಈ ರೀತಿ ಫ್ರೈ ಮಾಡಿರೋದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಜಾಸ್ತಿ ಟೈಮ್ ಇದನ್ನು ಇಡಬಹುದು, ಬೇಗ ಕೆಡೋದಿಲ್ಲ. ಕಡಲೆಬೇಳೆ ಹಾಕ್ಕೊಂಡು ಕಾಯಿ ತುರಿ ಹಾಕ್ಕೊಂಡು ಒಂದು 3 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಅದು ತಣ್ಣಗಾದ ಮೇಲೆ ಅದಕ್ಕೆ ಕ್ಯಾರೆಟ್ ತುರಿಯನ್ನು ಹಾಕ್ತೀನಿ. ಬಿಸಿ ಇದ್ದಾಗ ಹಾಕೋದಿಲ್ಲ.
ಲಡ್ಡು, ಏನು ಮಾಡ್ತಿದ್ಯಾ? ಯಾರನ್ನ ನೋಡ್ತಾ ಇದೀಯಾ? ಯಾರನ್ನ ನೋಡ್ತಾ ಇದೀಯಾ ಅಲ್ಲಿ? ಬಂಗಾರಿ ನಿದ್ದೆ ಹೋಗಿಲ್ಲ ಇನ್ನೂ? ಹಾಂ, ಎಲ್ಲಿಗೆ ಹೊರಟಿಯಾ? ದೇವಸ್ಥಾನ ಗೊತ್ತಿಲ್ಲ ನಿಂಗೆ? ನಡಿ ಹೋಗೋಣ.
ಹಾಗೆ ಸಂಜೆ ದೇವಸ್ಥಾನದ ಹತ್ರ ಕಸ ಗುಡಿಸೋದಕ್ಕೆ ಅಂತ ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಕೇಳ್ತಾ ಇದ್ರಿ ನೀವು ದೇವಸ್ಥಾನದೊಳಗೆ ಹೇಗಿದೆ ಅಂತ. ನೋಡಿ, ನಮ್ಮ ದೇವಸ್ಥಾನದೊಳಗೆ ಹೀಗಿದೆ. ಪಾರ್ವತಮ್ಮ ದೇವಿ, ವೀರಭದ್ರೇಶ್ವರ ಸ್ವಾಮಿ, ಕೆಳಗಿರೋದು ಕೂಡ ಪಾರ್ವತಮ್ಮ ದೇವಿ. ಅದರಲ್ಲೂ ಕೂಡ ಹೂ ಪ್ರಸಾದ ಆಗುತ್ತೆ. ಮೇಲ್ಗಡೆ ಇರುವಂತಹ ಪಾರ್ವತಮ್ಮ ದೇವಿನ ಅವ್ರ ಮನೆ ಗೃಹ ಪ್ರವೇಶ ಅಥವಾ ಏನಾದ್ರೂ ಫಂಕ್ಷನ್ ಆದರೆ ಅಥವಾ ಏನಾದರೂ ಕಷ್ಟ ಇದ್ದರೆ ಆ ದೇವಿಯನ್ನು ಮನೆಗೆ ಕರ್ಕೊಂಡು ಹೋಗ್ತಾರೆ. ಗರ್ಭಗುಡಿ ಒಳಗೆ ಆ ರೀತಿಯಾಗಿದೆ. ಆಚೆ ನೋಡಿದರೆ ಈ ರೀತಿ ಇದೆ. ಒಂದು ಪುಟಾಣಿ ಗಡಿಯಾರ, ಹಾಗೆ ಸ್ವಲ್ಪ ಬೀರ್ಗಳಿದೆ. ನೋಡೋದಕ್ಕೆ ಈ ರೀತಿಯಾಗಿ ಕಾಣಿಸುತ್ತೆ. ಹಾಗೆ ಒಂದು ದೊಡ್ಡ ಮಿರರ್ ಇದೆ, ಮೈಕ್ ಸೆಟ್ ಇದೆ. ಇಷ್ಟೇ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಓಪನ್ ಆಗಿ 4 ವರ್ಷ ಆಯಿತು. 2020ರಲ್ಲಿ ದೇವಸ್ಥಾನ ಓಪನ್ ಆಗಿದ್ದು.
ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಮೊದಲು ಒಂದು ಪುಟ್ಟ ದೇವಸ್ಥಾನ ಇತ್ತು. ಆವಾಗಿನ ಕಾಲದಲ್ಲೆಲ್ಲ ಇರುತ್ತಲ್ಲ ಹಂಚಿಂದು, ಮನೇಲಿ ದೇವರನ್ನ ಕೂರಿಸಿರ್ತಾರಲ್ಲ, ಆ ರೀತಿಯಾಗಿತ್ತು. 4 ವರ್ಷದ ಹಿಂದೆ ಮತ್ತೆ ದೇವಸ್ಥಾನನ ಕಟ್ಟಿದ್ದು ತುಂಬಾ ಚೆನ್ನಾಗಿದೆ. ಆಚೆಗಡೆ ಗಣಪತಿ ಗೌರಮ್ಮನ ಕೂರಿಸಿದ್ದಾರೆ. ಹಾಗೆ ಇವತ್ತು ಲಾಸ್ಟ್ ಡೇ ಗಣಪತಿ ಗೌರಮ್ಮ ಇಲ್ಲಿ ಇರೋದು, ನಾಳೆ ಹೋಗ್ತಾರೆ. ನಾಳೆ ಆ ಜಾಗ ನೋಡಿದರೆ ಖಂಡಿತವಾಗಿಯೂ ಕೂಡ ಬೇಜಾರಾಗುತ್ತೆ. ಹಾಗೆ ಆ ಜಾಗ ಖಾಲಿ ಖಾಲಿ ಅಂತ ಅನಿಸುತ್ತೆ. ನಾನು ವೀಡಿಯೋ ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನಾನು ಅರ್ಧ ಕಸ ಗುಡಿಸಿ ಹೋಗಿದ್ದೆ. ನಿತ್ಯ ಅದನ್ನ ಹಿಡ್ಕೊಂಡು ಟ್ರೈ ಮಾಡ್ತಾಯಿದ್ರು. ಕಸ ಗುಡಿಸ್ಬಹುದು, ಇಲ್ಲ ಅಂತಲ್ಲ. ಒಂದು ಸಲ ಗಾಳಿ ಬಂತಂತಂದರೆ ಎಲ್ಲದೂ ಕೂಡ ವಾಪಸ್ ಬಂದು ಹಿಂದಕ್ಕೆ ಬರುತ್ತೆ.
ಜಜ್ಜಿಗೆ ಪೂಜೆ ಮಾಡಬೇಕು ಅಂತ. ಹಾಂ, ವಿಭೂತಿ ಧರ್ಸ್ ಮಾಡ್ತಾರೆ.
ಹಾಗೆ ಅಲ್ಮ ವಾಯ್ಸ್ ಕೊಟ್ಟಿದ್ವಿ ಕೂಡ, ಆದರೆ ಸಾಂಗ್ ಪ್ಲೇ ಆಗ್ತಿತ್ತು, ನಮಗದು ಗಮನನೇ ಇಲ್ಲ. ಸಾಂಗ್ ಹಾಕಿದರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ. ಹಾಗಾಗಿ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಲ್ಲ ಹತ್ರನೂ ಕೂಡ ಕಸ ಗುಡಿಸಿ ಬಾಗ್ಲಲ್ಲಿ ತೊಳೆದು ನೀರು ಹಾಕ್ತಾಯಿದ್ದೀನಿ. ಬೆಳಗಿನ ಟೈಮ್ ಎಲ್ಲ ಹತ್ರನೂ ಕೂಡ ನೆಲ ಒರೆಸಿ ನೀರನ್ನು ಹಾಕ್ತೀವಿ. ಆದರೆ ಸಂಜೆ ಟೈಮ್ ಬಾಗ್ಲಲ್ಲಿ ಮಾತ್ರ ಹಾಕೋದು. ಹಾಗಾಗಿ ಬೆಳಗ್ಗೆ 2 ಗಂಟೆ ತಗೊಂಡ್ರೆ ಸಂಜೆ 1 ಅವರ್ ಆಗುತ್ತೆ ಅಷ್ಟೇ. ಬರೀ ನೀರು ಹಾಕ್ತೀವಿ ಅಷ್ಟೇ, ಎಲ್ಲೂ ನೆಲ ಏನೂ ಒರೆಸೋದಿಲ್ಲ. ಕಸ ಮಾತ್ರ ಎಲ್ಲ ಹತ್ರನೂ ಗುಡಿಸ್ತೀವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.